ಆರೋಗ್ಯ ಇಲಾಖೆ ಮತ್ತು ಆರೋಗ್ಯ ಸಚಿವರು ಸರ್ವಸನ್ನದ್ಧರಾಗಿದ್ದಾರೆ. ಸಭೆಗಳನ್ನು ನಿರಂತರವಾಗಿ ಆರೋಗ್ಯ ಅಧಿಕಾರಿಗಳ ಜೊತೆ ಮಾಡ್ತಿದ್ದಾರೆ, ಜೊತೆಗೆ ಮಾನಿಟರ್ ಕೂಡ ಮಾಡ್ತಿದ್ದಾರೆ. ಖುದ್ದು ಆರೋಗ್ಯ ಸಚಿವರೇ ಈ ವೈರಸ್ ಅನ್ನು ತಡೆಗಟ್ಟಲು ತನ್ನದೇ ಆದ ರೀತಿಯಲ್ಲಿ ಶ್ರಮ ಹಾಕ್ತಿದ್ದಾರೆ. ಈ ಎಲ್ಲದರ ಬಗ್ಗೆ ಮಾತನಾಡಲು ನಮ್ಮ ಜೊತೆ ಆರೋಗ್ಯ ಸಚಿವರಾಗಿರ್ತಕ್ಕಂಥ B Sriramulu ಅವರಿದ್ದಾರೆ. ಸರ್, ಇವತ್ತು ಎಷ್ಟನೇ ಕೇಸ್ ಪತ್ತೆಯಾಗಿದೆ ಸರ್?
ನಿನ್ನೆ ತನಕ 14 ಕೇಸ್ಗಳು ಪಾಸಿಟಿವ್ ಬಂದಿತ್ತು. ಇವತ್ತು ಮತ್ತೊಂದು ಕೊಡಗಿನಲ್ಲಿ ಒಂದು ಪಾಸಿಟಿವ್ ಕೇಸ್ ಆಗಿರೋ ಕಾರಣ ಇಡೀ ರಾಜ್ಯದಲ್ಲಿ 15 ಕೇಸ್ಗಳು ಪಾಸಿಟಿವ್ ಆಗಿದಾವೆ. ಸಾಕಷ್ಟು ಜನರು ಪಾಸಿಟಿವ್ ಬಂದಂಥ ಜನರು ಒಬ್ಬರು ಇಬ್ಬರು ಗುಣಮುಖರು ಕೂಡ ಆಗ್ತಾ, 3 ಜನರು ಗುಣಮುಖರು ಆಗ್ತಾ ಇದ್ದಾರೆ.
ಮೂರು ಜನ
ಇಡೀ ರಾಜ್ಯದಲ್ಲಿ ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಕ್ಯಾಬಿನೆಟ್ನಲ್ಲಿ ಇದಕ್ಕೋಸ್ಕರವಾಗಿ ಕರೆದು ಕ್ಯಾಬಿನೆಟ್ಟಲ್ಲಿ ಸುಮಾರಾಗಿ ರಾಜ್ಯ ಸರ್ಕಾರದಿಂದ 200 ಕೋಟಿ ರೂಪಾಯಿ, ಕೇಂದ್ರ ಸರ್ಕಾರದಿಂದ ಕೂಡ ಸುಮಾರಾಗಿ 124 ಕೋಟಿ ರೂಪಾಯಿ ಅನುದಾನವನ್ನು ಕೊಡುವಂಥ ಕೆಲಸ ಮಾಡಿದ್ರೆ ಈ Corona Virus COVID-19 ಬಗ್ಗೆ ಯಾವುದೇ ಹಣಕಾಸಿನ ತೊಂದರೆ ಇಲ್ಲಾರ್ದಂತೆ ಸಂಪೂರ್ಣವಾಗಿ ಹಣಕಾಸಿನ ವ್ಯವಸ್ಥೆಯನ್ನು ಕೂಡ ಒದಗಿಸಿಕೊಟ್ಟಿದ್ದಾರೆ.
124, 24.
ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಳೋ ಸಲುವಾಗಿ ಒಂದು ಟಾಸ್ಕ್ ಫೋರ್ಸ್ ಅನ್ನು ಕೂಡ
ಸರ್, ಇದೀಗ ಅಧಿಕಾರಿಗಳ ಸಭೆಯನ್ನ ನಡೆಸಿದ್ರಿ ಸರ್, ಇದೀಗ ಅಧಿಕಾರಿಗಳ ಸಭೆ ನಡೆಸಿದ್ರಿ, ಅಧಿಕಾರ ಸಭೆಯಲ್ಲಿ ಏನೆಲ್ಲ ಮಾನಿಟರ್ ಮಾಡಿದ್ರಿ ಸರ್?
ಅಧಿಕಾರಿಗಳ ಜೊತೆಯಲ್ಲಿ ಇನ್ನು ಮುಂದೆ ಈ ವೈರಸ್ ಬಗ್ಗೆ ಯಾವ ರೀತಿಯಲ್ಲಿ ಪ್ರಿಕಾಷನರಿ ಮೆಜರ್ಸ್ ತಗೋಬೇಕು. ಉದಾಹರಣೆಯಾಗಿ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಎಲ್ಲ ಬರ್ತಾ ಇದಾವಲ್ಲ, ಆ ಇಂಟರ್ನ್ಯಾಷನಲ್ ಫ್ಲೈಟ್ಸ್ ಬಂದಂಥವ್ರಿಗೆ ಅವರೆಲ್ಲರೂ ಕೂಡ ಕಂಪಲ್ಸರಿ ಹೋಮ್ ಕ್ವಾರಂಟೈನ್ ಮಾಡಬೇಕು, ಅವ್ರಿಗೆ ಸ್ಟ್ಯಾಂಪಿಂಗ್ ಹಾಕಬೇಕು.
ಹೋಮ್ ಕ್ವಾರಂಟೈನ್ ಮಾಡಬೇಕು, ಸ್ಟ್ಯಾಂಪಿಂಗ್
ಯಾಕಂದ್ರೆ ಸ್ಟ್ಯಾಂಪಿಂಗ್ ಹಾಕ್ಲಿದ್ರಿಗಿನ ಅಲ್ಲೆಲ್ಲೇ ಮಿಸ್ ಆಗಿಬಿಡ್ತಾರೆ. ಸ್ಟ್ಯಾಂಪಿಂಗ್ ಹಾಕ್ಬೇಕಂದೇಳಿ ಒಂದು ನಿರ್ಧಾರವನ್ನು ಕೂಡ ತೊಗೊಂಡಿದ್ವಿ. ಆಲ್ರೆಡಿ ಸ್ಟ್ಯಾಂಪಿಂಗ್ ಕೂಡ ಪ್ರಾರಂಭ ಆಗಿದೆ.
ಸರ್, ಮತ್ತೆ ತಾವು ಎಲ್ಲೆಲ್ಲಿ ಜಿಲ್ಲಾ ಪ್ರವಾಸವನ್ನು ಹಮ್ಮಿಕೊಂಡಿದ್ರಿ ಈ Coronavirus ತಡೆಗಟ್ಟುವ ಸಂಬಂಧಪಟ್ಟಾಗ ವಿಸಿಟಿಂಗ್?
ಒಂದು ವಾರ ಮೀಟಿಂಗ್
ನಾನು ಇವತ್ತು ಪ್ರತಿನಿತ್ಯ ಆರೋಗ್ಯ ಇಲಾಖೆಯ ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಟಾಸ್ಕ್ ಫೋರ್ಸ್ ಮೀಟಿಂಗ್ ನಡೀತೆ.
ಕಲಬುರಗಿ, ಬೆಂಗಳೂರು ಟಾಸ್ಕ್ ಫೋರ್ಸ್ ಮೀಟಿಂಗ್,
ನಾನು ಈ ಸದನ ಮುಗಿದ ನಂತರ, ಯಾಕಂದರೆ ನಾನು ಇವತ್ತು ನಾಳೆ ಕ್ವಶನ್ ಅವರ್ ಇದೆ, ಆ ಕ್ವಶನ್ ಅವರ್ ನೋಡಿಕೊಂಡು ಪುನಃ ಬೆಳಗಾಂಗೆ ಹೋಗ್ತೀನಿ. ಬೆಳಗಾಂ ಹೋದ ನಂತರ ಹುಬ್ಳಿ, ಧಾರವಾಡ, ನಂತರ ಬೇರೆ ಬೇರೆ ಜಿಲ್ಲೆಗೆ ಎಲ್ಲೆಲ್ಲಿ ಈ ವೈರಸ್ ಬಗ್ಗೆ ಜನರು ಭಯಭ್ರಾಂತರಾಗಿದ್ದರು, ಸಾಧ್ಯವಾದರೆ ನಾನು 30 ಜಿಲ್ಲೆಗೆ ಹೋಗ್ತೀನಿ.
ಬೇರೆ ಬೇರೆ ಜಿಲ್ಲೆ
ಸರ್, ಆರೋಗ್ಯ ಸಚಿವ ಶ್ರೀರಾಮುಲು ಸಮರೋಪಾದಿಯಲ್ಲಿ ಈ ವೈರಸ್ ತಡೆಗಟ್ಟುವಲ್ಲಿ ಕೆಲಸ ಮಾಡ್ತಾರೆ. ನಿಮ್ಮ ಟೀಮ್ ಯಾವ್ದು ಸರ್? ಅಧಿಕಾರಿಗಳು ಯಾರೆಲ್ಲ ಇದ್ದಾರೆ ನಿಮ್ದೊಂದು ಟೀಮ್
ನಮ್ಮ ಟೀಮಲ್ಲಿ ಸೆಕ್ರೆಟರಿ ಅವರು, ಕಮಿಷನರ್ ಅವರು,
ಸರ್, ಅವರ ಹೆಸರುಗಳು ಹೇಳ್ಬೋದಾ ಸರ್?
ಎಲ್ಲ ಅಧಿಕಾರಿಗಳು
ಜಾವೀದ್ ಅಖ್ತರ್ ಅವರು ಸೆಕ್ರೆಟರಿ ಅವರು ಇದ್ದಾರ, ಕಮಿಷನರ್ ಇದ್ದಾರ, ಮೆಡಿಕಲ್ ಎಜುಕೇಷನ್ದಲ್ಲಿ ಇದ್ದಾರ, ಸಾಕಷ್ಟು ನಮ್ಮ ಡೈರೆಕ್ಟರ್ಗಳಿದ್ದಾರ, ನಂತರ ಅನೇಕ ಮಂದಿ ಸಿಬ್ಬಂದಿ, ಡೆಪ್ಯೂಟಿ ಡೈರೆಕ್ಟರ್ಗಳಿದ್ದಾರೆ, ಎಲ್ಲ ಜಾಯಿಂಟ್ ಡೈರೆಕ್ಟರ್ಸ್ ಇದ್ದಾರೆ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ವೈರಸ್ ಬಗ್ಗೆ ಸಂಪೂರ್ಣವಾಗಿ ಎದುರಿಸುವಂಥ ಕೆಲಸ ಮಾಡ್ತಾ ಇದೆ
ಸರ್, ಪ್ರತಿದಿನ ಎಷ್ಟು ಬಾರಿ ಅಧಿಕಾರಿಗಳ ಜೊತೆ ತಾವು ಟಚ್ಚಲ್ಲಿ ಇರ್ತೀರಾ, ಮತ್ತೆ ಎಷ್ಟು ಮಾನಿಟರ್ ಮಾಡ್ತೀರಾ, ಮತ್ತೆ ಎಷ್ಟು ಸಭೆಗಳು ಮಾಡ್ತೀರಾ?
ನಿರಂತರವಾಗಿ. ಯಾಕಂದ್ರೆ ಹತ್ತತ್ತು ನಿಮಿಷಕ್ಕೆ ಒಂದು ಬಾರಿ, ಯಾಕಂದ್ರೆ ನನಗೆ ಮಾನಿಟ್ರು ಯಾವ್ಯಾವ ಫ್ಲೈಟ್ಸ್ ಬರ್ತಾ ಇದಾವೋ, ಎಲ್ಲೆಲ್ಲಿ ಬಸ್ ಸ್ಟ್ಯಾಂಡ್ ರೈಲ್ವೆ ಸ್ಟೇಷನ್ದಲ್ಲಿ ಆಗ್ತಾ ಇದೆನೋ, ಬೇರೆ ಬೇರೆ ಮಾಹಿತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ತಗೊಂಡಂಥ ವಿಚಾರ ಆಗಿರ್ಬೋದು, ಇದಕ್ಕೋಸ್ಕರವಾಗಿ ಪ್ರತಿ ಹತ್ತತ್ತು ನಿಮಿಷಕ್ಕೆ ಒಂದೊಂದು ಸಾರಿ ಮಾನಿಟರ್ ಮಾಡೋಂಥ ಕೆಲಸ ಮಾಡ್ತಿರ್ತೇವೆ.
ಕ್ಷಣ ಕ್ಷಣ
Thank you very much. ಇದಿಷ್ಟು ಆರೋಗ್ಯ ಸಚಿವ ಶ್ರೀರಾಮುಲುರವರ ಅಭಿಪ್ರಾಯ. ಒಟ್ಟಾರೆ Coronavirus ತಡೆಗಟ್ಟಲು ಅಧಿಕಾರಿಗಳ ಜೊತೆ ಪ್ರತಿ 10 ನಿಮಿಷಕ್ಕೊಂದ್ಸರಿ ಸಂಪರ್ಕ ಮಾಡ್ತಿದೀವಿ ಅಂತ ಹೇಳ್ತಾರೆ. ಜೊತೆಗೆ ಅವ್ರ ಜೊತೆ ಮಾನಿಟರ್ ಕೂಡ ಮಾಡ್ತಾ ಇದೀನಿ ಅಂತ ಹೇಳ್ತಾರೆ. ಅಲ್ಲದೆ ಇನ್ನೆರಡು ದಿವಸ ಬಿಟ್ಟ ಬೆಳಗಾವಿಗೆ ಕೂಡ ವಿಸಿಟ್ ಕೊಡ್ತಿದ್ದೀನಿ ಅಂತ ಹೇಳ್ತಾರೆ. ಪ್ರಮುಖವಾಗಿ ಅಧಿಕಾರಿಗಳ ಸಾಥ್ ಕೊಡ್ತಿದ್ದಾರೆ. ಅಧಿಕಾರಿಗಳ ಸಾಥ್ನಿಂದಲೇ ಈ Coronavirus ತಡೆಗಟ್ಟಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ಚಂದ್ರಕಾಂತ್ ಜೊತೆ ವಿಧಾನಸೌಧದಿಂದ ಚಿದಾನಂದ್ ಪಟೇಲ್.